ಯಪ್ಪ, ನೋಡ್ ಮನ್ಯಾಗ ಸಾಕ್ ಸಾಕಾಗ್ಯದ, ಮನ್ಯಾಗ ಕಿರಿಕಿರಿ ಬ್ಯಾಸರ ಆಗ್ಯದ ನನಗರೆ. ಎಟ್ರೆ ದುಡಿಬೇಕು, ಎಟ್ರೆ ಮಾಡ್ಬೇಕು, ಎಲ್ಲೇ ತಂದು ಹಾಕ್ಬೇಕು ರೀ? ಬರೇ ರೊಕ್ಕ ರೊಕ್ಕ. ಸಾಕರ್ ಕೊಡ್ತಾನೆ, ಕೆಲಸ ಕೊಡ್ತಾನೆ ಮಾಡ್ತಾನೆ ನೋಡಮ್, ಕೇಳಮ್. ಒಂದ್ ದಿನ ಸಿಕ್ಕರ್ ಕೆಲಸ ಕೊಡಂಗಲ್ಲವ. ನೋಡಮ್, ಪರಿಸ್ಥಿತಿ ಭಾಳ ಗಂಭೀರ ಅದ ನಂದು, ಕೇಳ್ತೀನಿ ಅವನಿಗೆ. ನೋಡ್ತೀನಪ್ಪ ಸಾಕಾರ. ನಮಸ್ಕಾರ ಸಾಕಾರ. ಸಾಕಾರ, ಒಂದು ಕೆಲಸ ಕೊಡ್ರಿ, ಕೆಲಸ ಬೇಕಾಯ್ತು ನನಗೊಂದು. ಹಾಂ.
ಕೂಡು.
ಬ್ಯಾಡ್ರಿ ಸಾಕಾರ.
ಕುಂದ್ರ ಕುಂದ್ರ.
ಕುಂದ್ರಲ್ರಿ.
ನೀ ಒಬ್ಬನೇ ಬರ್ತೇನೆ, ನಿನ್ನ ಹೆಂಡತಿನೂ ಕರ್ಕೊಂಡ್ ಬರ್ತಿ?
ಸಾಕಾರ, ಇನ್ನ ನನ್ನ ಲಗ್ನ ಆಗಿಲ್ರಿ ಸಾಕಾರ.
ಏ ಏ ಏ ಇಲ್ಲ.
ಯಾಕ್ರಿ ಸಾಕಾರ?
ಕೆಲ್ಸಾನೇ ಕೊಡಂಗಿಲ್ಲ ನನಗ. ನಡಿ.
ಯಾಕ್ರಿ?
ನಡಿ. ಕೆಲ್ಸಕ್ಕೆ ಬಂದ್ ನಾನು ಕೆಲ್ಸಕ್ಕೆ ಪಿಸ್ರೆ ಇಲ್ಲೆಲ್ಲ ಜೋಡಿ ಜೋಡಿಲಿ ಕೆಲ್ಸ ಕೊಡ್ತೀನಿ ನಾ. ಶಂಡ್ಯಾ, ನೀ ಒಬ್ಬನೇ ಬರ್ತಿ, ನಡೆ ಆ ಕಡೆ.
ಸಾಕಾರ, ಕೆಲಸ ಇಲ್ಲಿ ಯಾರ್ಯಾರು ಕೊಡ್ತೀರಿ ನೀವು?
ಗಂಡ ಹೆಂಡತಿ, ಗಂಡ ಹೆಂಡತಿ ಒಳಗ ಗಂಡ ಬರ್ಲಿಲ್ಲ ಅಂದ್ರ ನಾ ಆಕಿನ ಜೋಡಿ ಕೆಲಸ ಮಾಡ್ಬೇಕಾತೈತಿ.
ನೀವು?
ಹಾ.
ಯಾ ಕೆಲಸ ರೀ?
ಗಂಡನ್ ಕೆಲ್ಸ ನಾ ಮಾಡ್ಬೇಕಾತೈತಿ.
ಸಾಕಾರ, ನೀವ್ ಅಂದಿ ಮಾತು ನಾನು ತಿಳಿಲಿಲ್ರಿ, ಇನ್ನೊಮ್ಮೆ ಹೇಳ್ರಿ.
ಏ, ಆಕಿ ಗಂಡ ಬರ್ಲಿಲ್ಲ ಅಂದ್ರೆ ಇಂಜನ್ ಪಂಪ್ ನಾ ಹೊಡಿಬೇಕಾತೈತಿ, ಆಕಿ ನೀರು ಉಣಿಸ್ತಾಳ.
ಹಿಂಗಂದ್ರ ನೀವು ಸಾಕಾರ, ನಾವೊಂದ್ ಬ್ಯಾರೆ ತಪ್ಪು ತಿಳ್ಕೊಂಡಿದ್ದೆ.
ಹಾ. ಏನ್ ತಪ್ಪು ತಿಳ್ಕೊಂಡ್ಯೋ?
ಹಾ ಸಾಕಾರ, ಆಕಿನ ಗಂಡ ಬರ್ಲಿಲ್ಲ ಅಂದ್ರ ಕೆಲಸ ಆಯ್ತು ಅಂದ್ರ ನಾ ಬೇರೆ ತಿಳ್ಕೊಂಡಿದೇನ್ರಿ, ತಪ್ಪ ಸಾಕಾರ.
ಹಂಗ ತಪ್ಪು ತಿಳ್ಕೊಬಾರ್ದು.
ಹೌದಂದ್ರ ಸಾಕಾರ, ಹಂಗಿದ್ರ ನಮಗೊಂದ್ ಕೆಲಸ ಕೊಡ್ರಿ ಸಾಕಾರ.
ಈಗ ಎರಡು ಕೆಲಸ ಹೆಂಗ್ ಮಾಡವ್ನಿ? ಹೆಡ್ ಪಂಪ್ನು ಹೊಡಿಬೇಕು, ನೀರ್ನು ಉಣಿಸ್ಬೇಕು. ನೀ ಸುಮ್ ಲಗ್ನ ಆಗಾನ ಬಾ, ಒಬ್ಬರಿಗೆ ಆಗಂಗಿಲ್ಲ ಅದು. ಲಗ್ನ ಆಗಾನ ಬಾ. ಯಾಕೋ ಮತ್ತ್ಯಾಕ್ ಬಂದಿ?
ಸಾಕಾರ, ಒಂದ್ ಕೆಲಸ ಅದ ರೀ.
ಏನು?
ಸಾಕಾರ, ಅಲ್ಲಿ ಹೊಲ್ದಾಗ ಬಸಮ್ಮಕ್ಕ ಒಬ್ಬರು ಅದಾರಲ್ರಿ, ಆಕಿನ ಗಂಡ ಇಲ್ಲ ಹಂಗು.
ಹಾ.
ಆಕೆ ಕರ್ಕೊಂಬಂದು ಇಬ್ರಿಗೆ ಮಾಡ್ತೀವಿ, ಕೆಲಸ ಕೊಡ್ತೀರಿ?
ಏ, ಹಿಂಗಿರ್ಬೇಕು. ಹೋಗ್, ನಾಳೆಗೆ ಕರ್ಕೊಂಡ್ ಬಾ ಹೋಗ್. ಕೆಲ್ಸ ನಾಳೆಗೆ ಕೊಡ್ತೀನಿ ನಿನಗೆ, ಹೋಗ್ ಹೋಗ್. ಏ, ಬಾರ ಇಲ್ಲಿ ಬಾ.
ಹೇಳ್ರಿ ಸಾಕಾರ.
100 ರೂಪಾಯಿ ತಗೋ, ನಾಳೆ ಕರ್ಕೊಂಡ್ ಬಾ ಆಕಿಗೆ.
100 ರೂಪಾಯಿ ರೀ?
ಏ, ನೀ ಕರ್ಕೊಂಡ್ ಬಾರೋ, ಇಟ್ಕೋ ಖರ್ಚಿಗೆ ಇಟ್ಕೋ, ಕರ್ಕೊಂಡ್ ಬಾ ನಾಳೆ. ಹೋಗ್.
ಅಲ್ಲ ಸಾಕಾರ, ಕೆಲಸ ಕೇಳಿದ್ರ ಕೆಲಸ ಕೊಡ್ಲಿಲ್ಲ. ಅದೇ ಹೆಣ್ಮಕ್ಳಿಗೆ ತೊಗೊಂಬರ್ತೀನಿ ಅಂದ್ರೆ ಕೆಲ್ಸಕ್ಕೆ 100 ರೂಪಾಯಿನ ಖರ್ಚಿಗೆ ಕೊಟ್ಟ. ಏನಿದು? ಏನು ಗೌಡ್ರು ಸಾಕೋರ್ದು ಇದೇ ಇದ್ದಂಗದ ಪ್ಲ್ಯಾನ. ಹಂಗೂ ಇದು ಸಿಕ್ಕರ ಹೆಣ್ಮಕ್ಳು ಹೇಳಿದ್ರೆ ರೊಕ್ಕ ಬಕ್ಕ ಕೊಡಂಕ ಅಂತ ಇನ್ನೇ ಟುಚ್ಚಮ್ಮ ಅವ್ನ ಬಲ್ಲಿ ಬಿಡಾಂ ಬ್ಯಾಡ ನಿಂದ್ರು. ಹ್ಮ್.
ಏ, ನಾಳೆ ಕೆಲ್ಸಕ್ ಕರ್ಕೊಂಡ್ ಬಾರೋ ಲಗುಟ್ಟ.
ಏನು ಓ ಮರ, ಇನ್ನ ಬೆನ್ನೆ ಬಿಡಲ್ಲ ಇವ ಅಂತವನು ಸಾಕಾರ. ಹಾ.